ಕಾಂಗ್ರೆಸ್ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದ ದಿನದಿಂದಲೂ ಜನಸಾಮಾನ್ಯರಿಂದ ಲೂಟಿ ಮಾಡುತ್ತಲೇ ಇದೆ. ಶಕ್ತಿ ಯೋಜನೆ ಮೂಲಕ ಸಾರಿಗೆ ಇಲಾಖೆ ಹಾಗೂ ಸಾರಿಗೆ ನಿಗಮಗಳಿಗೆ ಕೋಟಿ ಕೋಟಿ ಹಣ ಹರಿದು ಬರುತ್ತಿದೆ. ಕೆಎಸ್ಆರ್ಟಿಸಿ, ಬಿಎಂಟಿಸಿ ನಿಗಮಗಳು ಲಾಭದಲ್ಲಿವೆ ಎಂದು ಬೊಗಳೆ ಬಿಟ್ಟ ಸರ್ಕಾರ ಇದೀಗ ಏಕಾಏಕಿ ಬಸ್ ದರ ಏರಿಕೆ ಮಾಡುತ್ತಿದೆ. ಕಾಂಗ್ರೆಸ್ ಸರ್ಕಾರ ಮಿನಿಮಮ್ 20% ಟಿಕೆಟ್ ದರ ಏರಿಕೆ ಮಾಡುತ್ತಿದೆ. ಅಂದ್ರೆ 100 ರೂಪಾಯಿ ಟಿಕೆಟ್ ದರ ಇದ್ರೆ ಇನ್ನು ಮುಂದೆ 120 ರೂಪಾಯಿ ಆಗಲಿದೆ. ಕೆಎಸ್ಆರ್ಟಿಸಿಯಿಂದ ನೂರಾರು ಕೋಟಿ ಲಾಭ ಬಂದಿದೆ ಎಂದು ಕಾಂಗ್ರೆಸ್ ಸುಳ್ಳು ಹೇಳುತ್ತಲೇ ಬಂದಿತ್ತು. ಸಿದ್ದರಾಮಯ್ಯ ಸರ್ಕಾರ ನಿಗಮಗಳಿಗೆ ನೀಡಬೇಕಾದ ಬಾಕಿ ಹಣವನ್ನ ಕೊಡದೆ ಇವತ್ತು ಸಾರಿಗೆ ನಿಗಮಗಳನ್ನ ಬರ್ಬಾದ್ ಮಾಡುತ್ತಿದೆ. ಹೀಗಾಗಿ ಟಿಕೆಟ್ ದರ ಏರಿಕೆ ಮಾಡದೆ ಹೋದ್ರೆ ಸಾರಿಗೆ ಸಂಸ್ಥೆಗಳು ಉಳಿಯೋದೇ ಇಲ್ಲ ಅಂತ ಕೆಎಸ್ಆರ್ಟಿಸಿ ನಿಗಮದ ಅಧ್ಯಕ್ಷ ಶ್ರೀನಿವಾಸ್ ಅವರು ಹೇಳುತ್ತಿದ್ದಾರೆ.
ಸರ್, ಅದನ್ನು ನಾವು 15ರಿಂದ 20% ಜಾಸ್ತಿ ಮಾಡಿಕೊಡಿ ಅಂತಕ್ಕಂಥದ್ದನ್ನ ಮುಖ್ಯಮಂತ್ರಿಗಳಲ್ಲಿ ಪ್ರಸ್ತಾವನೆ ಕೊಡ್ತೀವಿ. ನೋಡಬೇಕು ಮುಖ್ಯಮಂತ್ರಿಗಳು ಎಷ್ಟು ಮಾಡ್ತಾರೆ. ಮಾಡಲಿಲ್ಲ ಅಂತಂದರೆ ಸಂಸ್ಥೆ ಉಳಿಯಲ್ಲ.
ಒಂದ್ ಕಡೆ ಏಕಾಏಕಿ ತೈಲದ ಮೇಲಿನ ರಾಜ್ಯದ ತೆರಿಗೆಯನ್ನ ಏರಿಕೆ ಮಾಡಿದ ಸಿದ್ದರಾಮಯ್ಯ ಸರ್ಕಾರ ವಾಹನ ಸವಾರರಿಗೆ ಬರೆ ಹಾಕಿತು. ಜೊತೆಗೆ ದಿನಬಳಕೆಯ ವಸ್ತುಗಳ ಬೆಲೆಯು ದುಪ್ಪಟ್ಟು ಮಾಡಿತ್ತು. ಹಾಲಿನ ದರವನ್ನ ಏರಿಕೆ ಮಾಡಿ ಗ್ರಾಹಕರ ಜೇಬಿಗೆ ಕತ್ತರಿ ಹಾಕಿದ ಸರ್ಕಾರ ರೈತರ ಸಬ್ಸಿಡಿಗೂ ಕತ್ತರಿ ಹಾಕಿತು. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗಿನಿಂದಲೂ ಬೆಲೆ ಏರಿಕೆಗೆ ಜನರು ರೋಸಿ ಹೋಗಿದ್ದಾರೆ.
ನಮಗೆ ಜಾಸ್ತಿ, ನಮಗೆ ಹೊಡೆ ಬೀಳುವಂಥದ್ದು. ಈಗ ಆಲ್ರೆಡಿ ಹಾಲಿನ ದರ ಎಲ್ಲ ಜಾಸ್ತಿ ಆಗಿದೆ. ಪೆಟ್ರೋಲ್ ರೇಟು ಆ್ಯಕ್ಚುಲಿ ಕಚ್ಚಾ ತೈಲ ದರ ಕಡಿಮೆ ಆಗಿದೆ. ಸೆಂಟ್ರಲ್ ಏನು ಕೊಡುವಂಥದ್ದು ಅದು ಕಡಿಮೆ ಆಗಿದೆ. ಬಟ್ ಇವ್ರು ಸ್ಟೇಟ್ ಗೌರ್ಮೆಂಟ್ ಅವ್ರು ಜಾಸ್ತಿ ಮಾಡಿದ್ದಾರೆ. ಅದರಿಂದ ಸ್ವಲ್ಪ ಜನಸಾಮಾನ್ಯರಿಗೆ ಹೊಡೆತ ಬೀಳ್ತದೆ. ಮುಂದೆ ಮುಂದೆ ಈಗ ನಾವು ಎಲ್ಲೇ ಓಡಾಡಬೇಕಾಗ್ಬೋದು, ಬಸ್ಸಲ್ಲಿ ಆಗ್ಬೋದು, ಇಲ್ಲ ಮಾಮೂಲಿ ಟೂ ವೀಲರಲ್ಲಿ ಆಗ್ಬೋದು, ಯೋಚನೆ ಮಾಡಿ ಹೋಗ್ಬೇಕಾದಂಥ ಪರಿಸ್ಥಿತಿ ಬರ್ತದೆ.
ಒಂದ್ ಕಡೆ ಭ್ರಷ್ಟ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಂದ ಹಿಡಿದು ಸಚಿವರು, ನಿಗಮದ ಅಧ್ಯಕ್ಷರು ಭ್ರಷ್ಟಾಚಾರದ ಮೂಲಕ ಲೂಟಿ ಮಾಡುತ್ತಿದ್ದಾರೆ. ಮೂಡ, ವಾಲ್ಮೀಕಿ, ವಕ್ಫ್ ಬೋರ್ಡ್, ಕಾರ್ಮಿಕ ಇಲಾಖೆ, ಪ್ರವಾಸೋದ್ಯಮ ಇಲಾಖೆ ಸೇರಿದಂತೆ ಎಲ್ಲ ಕಡೆಯೂ ಕಾಂಗ್ರೆಸ್ ಸರ್ಕಾರ ಸಾವಿರಾರು ಕೋಟಿ ಲೂಟಿ ಮಾಡಿ ತಿಂದು ತೇಗುತ್ತಿದೆ. ಕನ್ನಡಿಗರೇ, ಭ್ರಷ್ಟ ಸರ್ಕಾರದ ವಿರುದ್ಧ ಒಟ್ಟಾಗಿ ಹೋರಾಡಲು ಸಿದ್ಧರಾಗಿ.